ಮೊದಲ ಹಂತದಲ್ಲಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಆಯ್ದ 43 ಸ್ತ್ರೀಶಕ್ತಿ ಸಂಘಗಳಿಗೆ ತಲಾ 1 ಲಕ್ಷ ರೂಪಾಯಿ ಹಾಗೆ ಒಟ್ಟು 4 ಕೋಟಿ 33 ಲಕ್ಷ ರೂಪಾಯಿಗಳನ್ನು ವಿತರಿಸಲಾಗುವುದು ಎಂದು ಶಾಸಕ ಗಣೇಶ್ ಹುಕ್ಕೇರಿ ಮಾಹಿತಿ ನೀಡಿದರು. ತಾಲೂಕಿನ ಕೆರೂರಿನಲ್ಲಿ ಒಟ್ಟು 5 ಕೋಟಿ 76 ಲಕ್ಷ ರೂಪಾಯಿಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೆರೂರಿನ ಬಸವೇಶ್ವರ ವೃತ್ತದಿಂದ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಹಾಗೂ ಜೋಡಕುರುಳಿ ಲಕ್ಷ್ಮೀವರೆಗೆ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೈದಕೋಡಿ ಮೂಲಕ ರಸ್ತೆ ನಿರ್ಮಾಣ, 36 ಲಕ್ಷಗಳಲ್ಲಿ ಕೆರೂರಿನ ಅಪ್ಪಯ್ಯಗೌಡ ಪಾಟೀಲ್ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಗ್ರಾಣ ಕಟ್ಟಡದ ಭೂಮಿ ಪೂಜೆ ಹಾಗೂ ಕೆರೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ 1 ಕೋಟಿ 75 ಲಕ್ಷ ರೂಪಾಯಿಗಳ ನಿಧಿಯಲ್ಲಿ 3 ಕೊಠಡಿ ಹಾಗೂ ಶಾಲಾ ಕಟ್ಟಡಕ್ಕೆ ಪಿಯು ಕಾಲೇಜು ಪ್ರಯೋಗಾಲಯದ 4 ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, Kerur ಗ್ರಾಮ ಒಳ್ಳೆಯ ರೀತಿಯಿಂದ ಅಭಿವೃದ್ಧಿಯಾಗಿದೆ. ಗ್ರಾಮದಲ್ಲಿ ರಸ್ತೆ, ಕಾಲೇಜು, ದೇವಸ್ಥಾನ, ನದಿಯ ನೀರು ತರಲು ನಾವು ಮತ್ತು ಮುಖಂಡ ಪ್ರಕಾಶ್ ಹುಕ್ಕೇರಿ ಕೆಲಸ ಮಾಡಿದ್ದೇವೆ. 10 ಕೋಟಿ ನಿಧಿಯಲ್ಲಿ ಚಿಕ್ಕೋಡಿ ನಗರದಲ್ಲಿ ಆಯುರ್ವೇದ ಆಸ್ಪತ್ರೆ ಮತ್ತು ಕಾಲೇಜು ಆರಂಭಿಸಲಾಗುವುದು. ಅಲ್ಲದೆ ಸದಲಗಾ ಮತ್ತು ಚಿಕ್ಕೋಡಿಯಲ್ಲಿ ವಸತಿ ನಿಲಯಗಳ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗುತ್ತಿದೆ. ಚಿಕ್ಕೋಡಿ ಜಿಲ್ಲೆಯ ನಿರ್ಮಾಣದ ಬಳಿಕ ನಗರದಲ್ಲಿ ವೈದ್ಯಕೀಯ ಎಂಜಿನಿಯರಿಂಗ್ ಕಾಲೇಜು ಆರಂಭಿಸಲಾಗುವುದು. ಚಿಕ್ಕೋಡಿ ಪಟ್ಟಣದಲ್ಲಿ ಸ್ಥಾಪಿಸಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಶೀಘ್ರ ಉದ್ಘಾಟನೆಯಾಗಲಿದೆ ಎಂದು ಹೇಳಿದರು. ಸರ್ಕಾರದಿಂದ ಶಿಕ್ಷಣಕ್ಕೆ ಅಗತ್ಯ ಅನುದಾನ ಪ್ರಾಮಾಣಿಕವಾಗಿ ತರುತ್ತಿದ್ದು, ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣ ಮಾಡಲು ಕೆಲಸವನ್ನು ಶಿಕ್ಷಕರು ಮಾಡಬೇಕು ಎಂದು ಹೇಳಿದರು. ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಈ ವರ್ಷದಿಂದ ಕಾಲೇಜಿನಲ್ಲಿ ಅತ್ಯುತ್ತಮ ಅಂಕ ಪಡೆದ ಮೆರಿಟ್ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಿಸಲಾಗುವುದು ಎಂದು ಭರವಸೆಯನ್ನು ನೀಡಿದರು. ಮೊದಲ ಹಂತದಲ್ಲಿ ಸ್ತ್ರೀ ಶಕ್ತಿ ಸಂಘಗಳಿಗೆ 4 ಕೋಟಿ 30 ಲಕ್ಷ ನಿಧಿ ಮಂಜೂರಾಗಿದ್ದು, ನಾಳೆಯಿಂದ ಯಡಿಯೂರು ಮತ್ತು ಕೆರೂರಿನಲ್ಲಿ ತಲಾ 1 ಲಕ್ಷ ರೂಪಾಯಿ ಸಹಾಯಧನ ವಿತರಿಸಲಾಗುವುದು. ಎರಡನೇ ಹಂತದಲ್ಲಿ 500 ಸಂಘಗಳಿಗೆ ಹಣ ಮಂಜೂರು ಮಾಡಲಾಗುವುದು ಎಂದು ಹೇಳಿದರು. ಮುಖಂಡರಾದ ಮಲ್ಲಿಕಾರ್ಜುನ್ ಪಾಟೀಲ್, ಗ್ರಾಮ ಪಂಚಾಯತಿಯ ಅಧ್ಯಕ್ಷ ವೀರೇಂದ್ರ ಪಾಟೀಲ್, ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯ ಮಲ್ಲಪ್ಪ ಬಾಗಿ, ವಿಠ್ಠಲ್ ವಾಕಳೆ, ಮಹೇಶ್ ಪಾಟೀಲ್, ರವಿ ಪಾಟೀಲ್, ಸತ್ಯಪ್ಪ ಖೋತ್ ಪಾಟೀಲ್, ಪ್ರಾಚಾರ್ಯ MR Bagayi, head master Raghunath Kamble, PDO SR Kattimani, Magdum Rajasab Syed, Raju Devarushi, SB Khot ಮೊದಲಾದವರು ಉಪಸ್ಥಿತರಿದ್ದರು.
ಅವರು ಸುಮಾರು 430 ಸ್ತ್ರೀ ಶಕ್ತಿ ಸಂಘಕ್ಕೆ 4 ಕೋಟಿ 30 ಲಕ್ಷ ರೂಪಾಯಿ ಅಂದ್ರೆ ಒಂದೊಂದು ಸ್ತ್ರೀ ಶಕ್ತಿ ಸಂಘಕ್ಕೆ ಒಂದೊಂದು ಲಕ್ಷ ರೂಪಾಯಿ ಅನುದಾನ ತಂದೆವು. ನಾಳೆ ಒಂದು ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆಗಲ್ಲ, 11 ಗಂಟೆಗೆ ಯಡೂರ್ದಾಗ ಐತಿ. ನೆಕ್ಸ್ಟ್ ಕಾರ್ಯಕ್ರಮ Kerur ಏನ್ರಿ?
ಎರಡನೇ ಕಾರ್ಯಕ್ರಮ Kerurಗೆ ಐತಿ. ಎಷ್ಟೆಷ್ಟು ಸಂಘ ಆಯ್ಕೆ ಆಗಿದಾವ ಪ್ರತಿ ಒಂದು ಸಂಘಕ್ಕ ಪಾಪ ಅವ್ರು ನಮ್ಮ ಎಲ್ಲಾ ಸ್ತ್ರೀಶಕ್ತಿ ಸಂಘಕ್ಕ ಒಂದೊಂದು ಲಕ್ಷ ರೂಪಾಯಿ ನೇರವಾಗಿ ಚೆಕ್ ನಾಳೆ ವಿತರಣೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಇಟ್ಟಿದ್ರು. ಇಡೀ ನಮ್ಮ ಕ್ಷೇತ್ರದಾಗ ಮೊದಲೇ ಹಂತದಾಗ ಇವತ್ತು ಹೇಳ್ತಂದ್ರೆ ಮತ್ತೆ ಯಾವ ಬಿಟ್ಟಿದ್ರು ಹಿಂಗ್ ಉಳಿಬಾರ್ದು. ಮೊದಲೇ ಹಂತದಾಗ ಈಗ 430 ಸಂಘ ಸ್ಯಾಂಕ್ಷನ್ ಆಗಿದ್ದವು. ಈಗ ಇನ್ನೊಂದು ಸೆಕೆಂಡ್ ಪ್ರಪೋಸಲ್ ಸುಮಾರು 500 ಸಂಘದ ಈಗಾಗಲೇ ಸರ್ಕಾರಿ ಪ್ರಪೋಸಲ್ ಕಳಿಸ್ಕೊಟ್ಟಿದ್ದೆವು. ಅದು 2 ತಿಂಗಳದಾಗ ಆದ್ ಮತ್ತೆ 500 ಸಂಘಕ್ಕೆ ಒಂದೊಂದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ತರ್ತೀವಿ. ಈ ಸಂದರ್ಭದಾಗ ಜಾಸ್ತಿ ಮಾತಾಡಂಗಿಲ್ಲ. ಇಂಜಿನಿಯರು ಬಂದರು, ಅವ್ರದ್ದು ಒಂದೆಲ್ಲ ಕಾಂಟ್ರಾಕ್ಟರ್ಸ್ ಇಲ್ಲ ಅದಾರು. ಏನ್ ಸಡ್ಗೆ ಈ ಎಲ್ಲರೂ ಕೂಡಿ ಈ ಕಾರ್ಯಕ್ರಮದಾಗ ಸಹಭಾಗಿಯಾಗಿದ್ರು. ಶಿಕ್ಷಕರಿಗೆ ವಿಶೇಷ ಅಂದ್ರೆ ಮುಂದಿನ ಭವಿಷ್ಯ ಯಾವ ರೀತಿ ನಾವು ರೂಪಿಸ್ಬೇಕು, ಯಾವ ರೀತಿ ನಿರ್ಮಾಣ ಮಾಡಬೇಕು, ಅದು ನಿಮ್ಮ ಕೈಯಲ್ಲಿ ಐತಿ. ನಾವು ಪ್ರತಿನಿಧಿಯನ್ನ ಈ ಸರ್ಕಾರದಿಂದ, ಕೇಂದ್ರ ಇರ್ಬೋದು ರಾಜ್ಯ ಸರ್ಕಾರದಿಂದ ಅನುದಾನ ತಂದು ಕೊಡೋದು ನಮ್ಮ ಜವಾಬ್ದಾರಿ ಐತಿ. ಹುಡುಗರ ಭವಿಷ್ಯ ನೀವು ಸರಿಯಾದ ರೀತಿ ಮಾಡ್ಕೋಬೇಕಂತ ಹೇಳಿ. ಅಂದ್ರೆ ಮುಂಚೆ ಏನ್ Kerur ಇತ್ತು ಮತ್ತು ಇವತ್ತೇನ್ Kerur ಐತಿ. ನಾನಿಲ್ಲಿ 2008ದಿಂದ ಇಲ್ಲಿ ಓಡಾಡ್ಕೋತ ಪ್ರತಿಯೊಂದು ಯಾರ್ಯಾರ ಸುಖ ಅದಾವು, ಎಲ್ಲೆಲ್ಲಿ ಒಂದು ಬೋರ್ ಬೇಕು, ಎಲೆಕ್ಟ್ರಿಸಿಟಿ ಬೇಕು, ಅವಾಗಿಂದ ಈ ಭಾಗದಾಗ ನಾ ಎಲ್ಲರ ಜೋಡಿ ಸಂಪರ್ಕದಲ್ಲಿ ಇದ್ದೀನಿ. ವಿಶೇಷವಾಗಿ ಅಂದ್ರೆ ಮಲ್ಲಿಕಾರ್ಜುನ್ ಪಾಟೀಲ್ ಆಗ್ಬೋದು, ಚನ್ನಗೌಡರಾಗ್ಲಿ, ಅವತ್ತು ಯಾವತ್ತೂ ಬಂದ ನಮ್ಮ ಶಾಸಕರ ಪ್ರಕಾಶನ ಹುಕ್ಕೇರಿಗೆ ವಿನಂತಿ ಮಾಡಿ ನಮ್ದು ಈ ಹಾದಿ ಕೆಟ್ಟೈತಿ, ಕುಡಿಯಾಕ ನೀರು ವ್ಯವಸ್ಥೆ ಇಲ್ಲ, ಬೋರ್ ಇಲ್ಲ, ಸಾಲಿ ರೂಮ್ಸ್ ಇಲ್ಲ, ಪ್ರತಿಯೊಂದು ವಿಷಯ ಹೇಳ್ಕೊತ ಬಂದಾಗ ನಾವು ಮತ್ತು ಅವ್ರು ಕೂಡಿ, ನಾನು ಅವಾಗ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೀನಿ, ಪ್ರಕಾಶನ ಹುಕ್ಕೇರಿ ಇಲ್ಲಿ ಶಾಸಕರಿದ್ದಾರೆ. ಇವತ್ತ ನೋಡಿ ಖುಷಿ ಆಗ್ತೈತಿ. ಇವತ್ತ ರೋಡ್ ಆಗಲಿ, ಕಾಲೇಜ್ ಆಗಲಿ, ಕುಡಿ ನೀರು ವ್ಯವಸ್ಥೆ ಆಗಲಿ, ನೇರವಾಗಿ ಹೊಳೆದಿಂದ ಪೈಪ್ಲೈನ್ ತಂದು ಕೊಡುವಂಥದ್ದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಅದು ಯಾರು ಮಾಡಿದಾರ, ಹುಕ್ಕೇರಿ ಕುಟುಂಬದವ್ರು ಮಾಡಿದ್ರಂತ ಈ ಸಂದರ್ಭದಲ್ಲಿ ನಾ ಹೇಳಿ ಬಯಸ್ತೀನಿ. ಖುಷಿ ಇವತ್ತ ಇಲ್ಲಿ ಮಾಧ್ಯಮದವ್ರು ಎಲ್ಲ ಅಂದ್ರು ವಿಶೇಷ ಅಂದ್ರೆ ಹೇಳ್ತೀನಿ, ಇವತ್ತ ಅಂಗನವಾಡಿದವ್ರು ಮೊನ್ನೆ ಕೋವಿಡ್ ಸಂದರ್ಭದಾಗ ನೀವು ಶಿಕ್ಷಕರು ಕೂಡ ಸಾಕಷ್ಟು ನಿಮ್ಮ ಜೀವ ಒಂದು ಇಟ್ಟ ಇವತ್ತ ಸಾಮಾನ್ಯ ಜನರಿಗೆ ಬದುಕುವಂತ ನೀವೊಂದು ಪ್ರಾಮಾಣಿಕ ಒಂದು ಸೇವೆ ಮಾಡಿದ್ದೀರಿ. ಇವತ್ತ ಮುಂದಿನ ಭವಿಷ್ಯದಲ್ಲಿ ನಾವು ಮತ್ತು ಪ್ರಕಾಶನ ಇವತ್ತ ಲೋಕಸಭಾ ಸದಸ್ಯರಾಗ್ಲಿ, ಇವತ್ತ ಮೇಲ್ಮನೆ ಡೆಲ್ಲಿ ಪ್ರತಿನಿಧಿ ಆದ್ಮೇಲೆ ಈ ಭಾಗದಾಗ ನಮ್ಗೇನು ಏನೇನು ಕೆಲಸ ಮಾಡಕ್ ಸಾಧ್ಯ ಐತಿ ಗೌರ್ಮೆಂಟ್ದಿಂದ. ಮಲ್ಲಿಕಾರ್ಜುನ್ ಪಾಟೀಲ್ ಅವ್ರ ಈ ಗಾಡ್ಯಾಗ ಬಂದಾಗ ಅದೇ ಹೇಳಾಗಿದ್ದಾರೆ, ಏನಿಲ್ರಿ ಇನ್ನ ಸರ್ಕಾರದಿಂದ ದುಡ್ಡು ತಂದು ಇನ್ನೇ ಹೆಚ್ಚು ಕೆಲಸ ಮಾಡ್ರಿ. ಆದ್ರ ಅವ್ರ ಕಳ್ಕಳಿ ಏನೈತಿ, ಇನ್ನ ಎಲ್ಲೆಲ್ಲಿ ರೋಡ್ ಎಲ್ಲಿ ರೋಡ್ ಕೆಟ್ಟಿದಾವು, ಈಗ ಸರ್ ಹೇಳಿದ್ರು ಇನ್ನ ಒಂದು 4-5 ರೂಮ್ಸ್ ಬೇಕಾಗಿದ್ದಾವು, ಇಲ್ಲಿ ಕುಡಿ ನೀರು ವ್ಯವಸ್ಥೆ ಎಲ್ಲೆಲ್ಲಿ ಐತಿ ಅಲ್ಲಿ ಕೊಡುವಂಥದ್ದು ವ್ಯವಸ್ಥೆ ಆಗ್ಬೇಕಂತ ಅವರು ಕಳ್ಕಳಿಯಿಂದ ಮನಸ್ಸಿನಿಂದ ಹೇಳಿದ್ರು. ಆದ್ರ ಈ ಸಂದರ್ಭದಾಗ ಸುಮಾರು 1 ವರ್ಷ 4 ತಿಂಗಳ ಅವಧಿಯಲ್ಲಿ ನಮ್ಮ ಸರ್ಕಾರ ಇವತ್ತು ಏನೇನು ಅನುದಾನ ಕೊಡ್ಬೇಕಾಗೈತಿ, ಭಾಗ್ಯಲಕ್ಷ್ಮಿ ಆಗಲಿ ಎಲ್ಲ ಗ್ಯಾರಂಟಿ ಸ್ಕೀಮ್ ನೇರವಾಗಿ ನಿಮ್ಮ ಮನೆ ಬಾಗಿಲಾಗ ತಂದು ಮುಟ್ಟಿಸುವಂತ ಪ್ರಾಮಾಣಿಕ ಒಂದು ವ್ಯವಸ್ಥೆ ಮಾಡಕತ್ತಾರ. ಈ ಕೊಡುವ ಉದ್ದೇಶ ಅಂದ್ರೆ ಈ ನಮ್ಮ ಕ್ಷೇತ್ರದಾಗ ಫ್ಯಾನ್ ಬಂದ್ ಮಾಡು. ಈ ನವರಾತ್ರಿಯಾಗ ಅದೀನಿ, ಹೆಚ್ಚು ಮಾತಾಡೋದಂದ್ರೆ ನಾನು 9 ದಿವಸ ಉಪವಾಸ ಇರ್ತೀನಿ. ಹಿಂಗಾಗಿ ಈ ಕ್ಷೇತ್ರದಾಗ ನಾ ಮತ್ತು ಪ್ರಕಾಶನ್ನ ಹೆಚ್ಚಿನ ಈ ಭಾಗದಾಗ ಏನ್ ಕೆಲಸ ಮಾಡೋದ್ರ ಉದ್ದೇಶ ಅಂದ್ರೆ, ಇವತ್ತ ನಾ ಎಲ್ಲಾ ಮಕ್ಕಳನ್ನ ನೋಡಿ ಹಿಂಗ್ ಸ್ವಾಗತ ಮಾಡೋ ಬರುವಾಗ ಪ್ರತಿಯೊಬ್ಬರ ಮನೆಗೆ ಇವತ್ತ ಸ್ವಾತಂತ್ರ್ಯ ಸಿಕ್ಕಿ ಇವತ್ತ 78 ವರ್ಷ ಐತಿ. ಮುಂದಿನ ಭವಿಷ್ಯ ನಾವು ಯಾವ ರೀತಿ ಒಂದು ನಿರ್ಮಾಣ ಮಾಡ್ಬೇಕಾಗೈತಿ, ಯಾವ ರೀತಿ ಒಂದು ಬದಲಾವಣೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು, ನಮ್ಮ ಮಗಳು, ನಮ್ಮ ಮನೆಯ ಮಗಳು ಯಾವ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ತಗೋಬೇಕು, ಅದನ್ನ ಬಗ್ಗೆ ವಿಚಾರ ಮಾಡಿ ನಾವು ಮತ್ತು ಪ್ರಕಾಶನ ಈ ಭಾಗದಾಗ ಸತತವಾಗಿ ಒಂದು ಕೆಲಸ ಮಾಡ್ಕೊತ ಬಂದಿದ್ದೆವು. ಇಲ್ಲಿ GTTC college ಆಗಲಿ, ಚಿಕ್ಕೋಡಿಗೆ ಸುಧೀರ್ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ 10 ಕೋಟಿ ರೂಪಾಯಿದಾಗ ಸ್ಯಾಂಕ್ಷನ್ ಆಗೈತಿ. BCM minority ಯಾರು ಬಡೂರ್ ವಿದ್ಯಾರ್ಥಿ ಅದಾರು, ಯಾರು ಮೆರಿಟಿಯರ್ಸ್ ವಿದ್ಯಾರ್ಥಿ ಅದಾರು, ಏನ್ ಸರ್ ಸದಲ್ಗಾಗ ಒಂದು 10 ಕೋಟಿ ರೂಪಾಯಿ ಮತ್ತು ಚಿಕ್ಕೋಡಿಗೆ ಒಂದು 10 ಕೋಟಿ ರೂಪಾಯಿ ಬರೀ ಹಾಸ್ಟೆಲ್ ಆ ವಿದ್ಯಾರ್ಥಿ ಗುಣಮಟ್ಟದ ಶಿಕ್ಷಣ ಕಲಿಯಕ್ಕೆ ನಾವು ಒಂದು ಹಾಸ್ಟೆಲ್ ಮಾಡಿದ್ದೆವು. ಅಂದ್ರೆ ಈ ಭಾಗದಾಗ ಏನೇನು ಆಗ್ತಿತ್ತು ಇವತ್ತು ಸರ್ ಹೇಳಿದ್ರು ಅವ್ರು ಒಂದು ನಾವು ಕರೀನಾ ಅಭಿನಂದನೆ ಅಂದ್ರೆ 100ಕ್ಕೆ 100% Kerur ಅಂದ್ರೆ ಈ ನಮ್ಮ ಗಡಿ ಭಾಗದಾಗ ಒಂದು ದೊಡ್ಡ ಊರ, ಹಳ್ಳಿ ಇದ್ರೂ ಕೂಡ 100% ಪರ್ಸೆಂಟೇಜ್ದಾಗ ಇವತ್ತು ಗುಣಮಟ್ಟದ ಶಿಕ್ಷಣ ಕೊಡ್ತೀರಂದ್ರೆ ಈ ಸಂದರ್ಭದಲ್ಲಿ ಎಲ್ಲಾ ಶಿಕ್ಷಕರು ಕೂಡ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೀನಿ. ಆ ಪ್ರಕಾರ ಮುಂದಿನ ನಿರ್ಮಾಣದಲ್ಲಿ ಈಗ ಗ್ಯಾರಂಟಿಗ ನಮ್ಮ ಸರ್ಕಾರದಿಂದ ಸುಮಾರು 12,000 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ಕೊಂಡು ಬರ್ತೀವಿ. ಅದರ ಮುಂದಿನ ನಿರ್ಮಾಣದಾಗ ಚಿಕ್ಕೋಡಿ ಜಿಲ್ಲಾ ಆದ್ಮೇಲೆ ನಾವು ಮತ್ತು ಪ್ರಕಾಶನ ಸತತವಾಗಿ ವಿಚಾರ ಮಾಡಿವು. ಇಲ್ಲಿ ಮೆಡಿಕಲ್ ಕಾಲೇಜ್ ಆಗಲಿ, ಆಯುರ್ವೇದಿಕ್ ಕಾಲೇಜ್ ಆಗಲಿ, ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಮುಂದೆ ಮತ್ತೆ ಏನೇನು ಅಪ್ಗ್ರೇಡೇಷನ್ ಮಾಡಕ್ ಬರ್ತಿತ್ತು. ಆ ಅಪ್ಗ್ರೇಡೇಷನ್ ಮಾಡ್ರೆ ನಮ್ಮ ಇಲ್ಲೇ ವಿದ್ಯಾರ್ಥಿ ಇವತ್ತ ಪರಿಸ್ಥಿತಿ ಇಲ್ಲ ಅಂದ್ರೆ ಪಾಪ ಮೆರಿಟ್ ಮೇಲೆ ಇದ್ರೂ ಕೂಡ ಅವ್ರಿಗೆ ಫೀಸ್ ಕಟ್ಟುವಂಥದ್ದು ಪರಿಸ್ಥಿತಿ ಇರಂಗಿಲ್ಲ ಸರ್. ಜನವಾರದ ಒಂದು ಒಳಗೆ ಪರಿಸ್ಥಿತಿ ಪಾಪ ಹುಡುಗ ಮಗಳ ಮೆಡಿಕಲ್ ಕಲಿಯಾಕ ಮೆರಿಟ್ ಎಲ್ಲ ಮೆರಿಟ್ದಾಗ ಹೈಯೆಸ್ಟ್ ಬಂದಾರ, ಕಾಲೇಜ್ ಫೀಸ್ ಕಟ್ಟಕ್ಕೂ ಅವ್ರಿಗೆ ದುಡ್ಡಿಲ್ಲ ಇತ್ತು. ಪಾಪ ಅಣ್ಣಾಸಾಬ್ ಹೌಲೆ ಬೋರ್ಗಾಂವ್ ಜಿಲ್ಲಾ ಪಂಚಾಯತಿ ಸದಸ್ಯರು ನಂಗೆ ಫೋನ್ ಮಾಡಿ ಹೇಳಿದ್ರು, ಇಲ್ರಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ ಮತ್ತು ಅವ್ರಿಗೆ ಫೀಸ್ ಕಟ್ಟಕ್ಕೂ ಅವ್ರಿಗೆ ಪಾಪ ಅವ್ರ ತಂದೆ ತಾಯಿ ಪರಿಸ್ಥಿತಿ ಇಲ್ಲ, ಮತ್ತು ನೀವು ಏನು ಸಹಾಯ ಮಾಡ್ತೀರಿ ನೋಡ್ರಿ ಅಂತ ಹೇಳಿದ್ಮೇಲೆ ನೀವು ಮನೆಗೆ ಕಳಿಸ್ಕೊಟ್ರೆ ನಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಆ ನಮ್ಮ ತಂಗಿದ್ ಆಕಿ ಮೆಡಿಕಲ್ ಕಲಿಯುವಾಗ ಫೀಸ್ ನಮ್ಮ ಫೌಂಡೇಶನ್ದಿಂದ ಕಟ್ತೀವಿ ಅಂತ ನಾವು ಅವ್ರಿಗೆ ಆಶ್ವಾಸನೆ ಕೊಟ್ಟು ಅವ್ರ ಅಡ್ಮಿಷನ್ ತಗೊಂಡ್ಮೇಲೆ ಫೀಸು ಕಟ್ತೀವಿ. ಅಂದ್ರೆ ಇಲ್ಲ ಆದಾಗ ಈಗ ಆಶಾ ಕಾರ್ಯಕರ್ತರು ಅದಾರು, ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಈ ಮುಂದಿನ ತಿಂಗಳದಾಗ ಏನ್ ಮಲ್ಲಿಕಾರ್ಜುನ್ ನಾಳೆ CM ಆಗಲಿ ಮುಂದೆ ಇವ್ರ ಕರೆದ ಒಂದು ಓಪನಿಂಗ್ ಕಾರ್ಯಕ್ರಮ ಅಲ್ಲಿ ಇಡ್ತೀವಿ. ಅಂದ್ರೆ ಅದು ವಿಶೇಷ ಅಂದ್ರೆ ಇಂಥ ಒಂದು ಒಳ್ಳೆ ಸ್ಕೀಮ್ ಐತಿ, ಯಾರು ಡಿಲಿವರಿ ಹೋಗ್ತಾರೆ ಫ್ರೀ ಡೆಲಿವರಿ, ಸುಮಾರಲ್ಲಿ 100 ಬೆಡೆಡ್ ಹಾಸ್ಪಿಟಲ್ ಐತಿ. ಇಂಥ ಒಂದು ಸುಂದರ ಹಾಸ್ಪಿಟಲ್ ಅಂದ್ರೆ ಈ ಭಾಗದಾಗ ಗಡಿ ಭಾಗದಾಗ ನಾವು ಕೊಟ್ಟಿದ್ದೀವಿ. ಅದು ಬಡವ್ರ ಮಂದಿಗಾಗ್ಲಿ ನಮ್ಗೆ ತಂಗಿಗಾಗ್ಲಿ ತಾಯಿಗೆ ಅಂತಂದ ಉಪಯೋಗ ತಗೋಬೇಕಂತ ಒಂದು ಒಳ್ಳೆ ಸ್ಕೀಮ್ ಇಲ್ಲಿ ಮುಂದಿನ ತಿಂಗಳದಾಗ ಅದನ್ನು ಕೂಡ ನಾವು ಇನಾಗ್ರೇಷನ್ ಮಾಡ್ತೀವಿ.
ಇಷ್ಟೆಲ್ಲ ಈ ತಂದು ಈ ಭಾಗದಾಗ ಕೊಡ್ಬೇಕಾದ್ರೆ ನೀವೇನು ಒಂದು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ, ನಮ್ಮ ಕುಟುಂಬ ಮೇಲೆ ಏನು ಒಂದು ನೀವು ಒಂದು ಶ್ರದ್ಧಾ ಮತ್ತು ಯಾವಾಗೂ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ನಮ್ಗೆ ಏನು ಸಾಧ್ಯತೆ ಈ ಭಾಗದಾಗ ಇನ್ನೂ ಹೆಚ್ಚಿನ ರೋಡ್ ಆಗಲಿ, ಯಾಕಂದ್ರೆ ರೈತರು ಅಲ್ಲಿ ಹೇಳಿದ್ರು ಎಲ್ಲೆಲ್ಲಿ ಇನ್ನೂ ದೇವಸ್ಥಾನ ಕೆಲಸ ಉಳ್ದಾವು, ಇನ್ನೂ ಇಲ್ಲಿ ಸ್ಕೂಲ್ ರೂಮ್ಸ್ ಬೇಕಾಗಿದಾವು, ಅದೆಲ್ಲ ಕೂಡ ನಾವು ಮತ್ತು ಪ್ರಕಾಶನ ಸತತವಾಗಿ ಮಾಡ್ಕೋತ ಬಂದೀವಿ, ಮಾಡ್ಕೋತ ಬರ್ತೀವಿ. ಮುಂದಿನ ದಿನಮಾನದಾಗ ನಮ್ದೇನು ಗುರಿ ಐತಿ ಅಂದ್ರೆ ಈ ಮುಂದಿನ ಮಾರ್ಚ್ದಾಗ ಯಾರ್ಯಾರು ಹುಡುಗರು ಸರ್ ಯಾರು ಮೆರಿಟ್ ಮೇಲೆ ಕಲ್ತಿದ್ದಾರೆ, ಡಿಗ್ರಿ ಕಾಲೇಜ್ ಇರ್ಬೋದು ಅಥವಾ ನಮ್ಮ PU ಕಾಲೇಜ್ದಾಗ, ಅದನ್ನೊಂದು ಲಿಸ್ಟ್ ಮಾಡ್ತೀವಿ. ಎಲ್ಲರಿಗೂ ನಮ್ಮ ಫೌಂಡೇಶನ್ ವತಿಯಿಂದ ಫ್ರೀ ಲ್ಯಾಪ್ಟಾಪ್ ಕೊಡುವಂಥದ್ದು ಅವ್ರ ವಿದ್ಯಾರ್ಥಿಗೆ ನಾವು ಒಂದು ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಇಡೀ ನಮ್ಮ ಕ್ಷೇತ್ರದಾಗ ಎಷ್ಟು ಅದಾರು ಮೆರಿಟ್ ಮೇಲೆ ಬರ್ಬೇಕು, ಯಾರು ಪೇಮೆಂಟ್ ಇಲ್ಲ, ಮೆರಿಟ್ ಮೇಲೆ ಯಾರು ಕಲಿತಾರೋ, ಮೆರಿಟ್ ಮೇಲೆ ಯಾರು ಸಿಲೆಕ್ಟ್ ಆಗ್ತಾರೋ ಅದನ್ನೊಂದು ಲಿಸ್ಟ್ ಮಾಡಿಸ್ತೀವಿ. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ನಾವೆಲ್ಲರೂ ಕೂಡಿ ಒಂದು ಲ್ಯಾಪ್ಟಾಪ್ ಕೊಡುವಂಥದ್ದು ಅವ್ರ ವಿದ್ಯಾರ್ಥಿ ಅಂದ್ರೆ ಮುಂದಿನ ಭವಿಷ್ಯದಾಗ. ಪಾಪ ನಾವು ಬೆಂಗಳೂರದಾಗ ನಂಗೆ ಮೊನ್ನೆ ಒಬ್ರು ವಿದ್ಯಾರ್ಥಿ ಫೋನ್ ಮಾಡಿದ್ರು, ಇಲ್ರಿ ನಾನು ಇಂಜಿನಿಯರಿಂಗ್ ಕಲಿಯಾಕತ್ತೀನಿ, ನಂಗೆ ಲ್ಯಾಪ್ಟಾಪ್ ಇಲ್ಲ, ನನ್ ಕಲಿಯಾಕ ತ್ರಾಸ ಆಗ್ತಿದೆ ಅಂತ ಹೇಳಿದ್ಮೇಲೆ ನಾನು ಅವ್ರ ಅಕೌಂಟ್ ಮೇಲೆ 35,000 ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅವ್ರು ಒಂದು ಲ್ಯಾಪ್ಟಾಪ್ ತಗೊಂಡು ನಂಗೆ ಪಾಪ ಬೆಳಿಗ್ಗೆ ಇವತ್ತು ಫೋನ್ ಮಾಡಿ ಹೇಳಿದ್ರು.
ನಮ್ಮ ಕಾಲೇಜ್ ಕಟ್ಟಡ ಉದ್ಘಾಟನೆ. ಬಹುಶಃ ಇಲ್ಲಿ 6 ಪ್ರಾಥಮಿಕ ವಿಭಾಗಕ್ಕೆ ಕೊಠಡಿಗಳು ಮತ್ತು 3 ಪ್ರೌಢಶಾಲೆ ವಿಭಾಗಗಳು, ಪ್ರೌಢಶಾಲೆಗೆ 3 ಕೊಠಡಿಗಳನ್ನ ಇವತ್ತ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಉದ್ಘಾಟನೆಯನ್ನು ಮಾಡಿದಾರ. ಅದು ಅಲ್ಲದ ಈ 1.75 ಕೋಟಿ, 1.75 ಅಂದ್ರೆ 1 ಕೋಟಿ 75 ಲಕ್ಷ ಇಷ್ಟೆಲ್ಲ ಖರ್ಚಿನೊಳಗೆ ಒಂದು ಪ್ರಯೋಗಾಲಯದ ಕಟ್ಟಡ ನಿರ್ಮಾಣ ಮತ್ತು ಆ ಪ್ರಯೋಗಾಲಯದ ವ್ಯವಸ್ಥೆಯನ್ನು ಸಹಿತ ಮಾಡಿದಾರ. ಒಟ್ಟಾರೆ ಎಲ್ಲ ಸೇರಿ 5 ಕೋಟಿ 6 ಲಕ್ಷ ರೂಪಾಯಿದ ಒಂದು ಯೋಜನೆಯನ್ನ ಇವತ್ತು ಉದ್ಘಾಟನೆ ಮಾಡಿದಾರ. ಅದಕ್ಕಾಗಿ ಎಲ್ಲ ಗ್ರಾಮಸ್ಥರ ವತಿಯಿಂದ, ಅದರ ಫಲಾನುಭವಿಗಳೆಲ್ಲರ ವತಿಯಿಂದ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳು.
ಶ್ರೀಯುತ ಗಣೇಶಣ್ಣ ಹುಕ್ಕೇರಿ ಅವರು ನೀಡಲು Kerur ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈಗ ನಾವು ನಿಂತಿರುವಂತಹ ಬಿಲ್ಡಿಂಗ್ ಇದಕ್ಕೂ ಕೂಡ NCDCಯಿಂದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು, ಗಣೇಶಣ್ಣ ಹುಕ್ಕೇರಿ ಅವರು ಅನುದಾನ ಮಂಜೂರು ಮಾಡಿದರು. ಈಗ ಗೋದಾಮು ನಿರ್ಮಾಣಕ್ಕೂ ಕೂಡ 35 ಲಕ್ಷ ರೂಪಾಯಿ, 36 ಲಕ್ಷ ಅನುದಾನವನ್ನು ನೀಡಿದ್ದಾರೆ. ಆ ಒಂದು ಕಾಮಗಾರಿಗೆ ಒಂದು ಪೂಜೆ ಮಾಡಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಾನು ಅಪ್ಪಯ್ಯಗೌಡ ಪಾಟೀಲ್ ವಿವಿಧೋದ್ದೇಶ ಗ್ರಾಮೀಣ ಸಹಕಾರಿ ಪತ್ತಿನ ಸಂಘದ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ನಿರ್ದೇಶಕ ಮಂಡಳಿ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ಇಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.